ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಆಶಾ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ. Athani ಪಟ್ಟಣ ತಹಶೀಲ್ದಾರ್ ಕಚೇರಿ ಎದುರು ಆಶಾ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನಾಕಾರರ ಪ್ರಮುಖ ಬೇಡಿಕೆಗಳು: ಮಾಸಿಕ ಕನಿಷ್ಠ 10,000 ರೂಪಾಯಿ ವೇತನ, 5 ಲಕ್ಷ ರೂಪಾಯಿ ವಿಮೆ ಸೌಲಭ್ಯ, ಆಶಾ ಕಾರ್ಯಕರ್ತರನ್ನು ಡಿ ಗ್ರೂಪ್ ನೌಕರನಾಗಿ ಪರಿಗಣಿಸಬೇಕೆಂದು. ಕಳೆದ ಹಲವು ವರ್ಷಗಳಿಂದ ಸರ್ಕಾರದ ಯೋಜನೆಗಳನ್ನು ಗ್ರಾಮೀಣ ಮಟ್ಟದಲ್ಲಿ ಯಶಸ್ವಿಗೊಳಿಸಿದ್ದರು. ತಮಗೆ ಕನಿಷ್ಠ ಗೌರವ ಮತ್ತು ಸೌಲಭ್ಯ ಸಿಗುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಬೇಡಿಕೆಗಳು ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರ ಹೋರಾಟ ಮಾಡುವುದಾಗಿ ತಿಳಿಸಿದ್ದಾರೆ. ಸ್ಥಳದಲ್ಲೇ ಭದ್ರತಾ ಕ್ರಮ ಕೈಗೊಳ್ಳಲಾಗಿದ್ದು, ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದ ಪ್ರತಿಭಟನಾಕಾರರು ತಾತ್ಕಾಲಿಕವಾಗಿ ಮುಕ್ತಾಯಗೊಳಿಸಿದ್ದಾರೆ.
ಸರ್, ಈಗಾಗಲೇ ನಾವು ರಾಜ್ಯಾದ್ಯಂತ ವರ್ಷ ವರ್ಷ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆ ತಾಲೂಕಾ ವೈಸ್ ಮತ್ತು ಜಿಲ್ಲಾ ವೈಸ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮಗೆ 2025 ಜನವರಿ ಫೆಬ್ರವರಿ 7ನೇ ತಾರೀಕಿನಿಂದ ಅಹೋರಾತ್ರಿ ಹೋರಾಟವನ್ನು ಮಾಡಿದಾಗ 10,000 ಫಿಕ್ಸ್ ಕೊಡ್ತೀವಿ ಅಂತೇಳಿ ಆಶ್ವಾಸನೆಯನ್ನು ಏನು ಕೊಟ್ಟಿದ್ರು, ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಅದನ್ನು ಬಿಡುಗಡೆ ಮಾಡಬೇಕು. ತೆಲಂಗಾಣದೊಳಗೆ ಡಿ ಗ್ರೂಪ್ ನೌಕರರೆಂದು ಪರಿಗಣಿಸಿದ್ದಾರೆ. ಅದನ್ನು ನಮ್ಮ ಎಲ್ಲ ಆಶಾ ಕಾರ್ಯಕರ್ತರಿಗೆ ಪರಿಗಣಿಸಬೇಕು. ನಮ್ಮ ಬೇಡಿಕೆಗಳನ್ನು ಈಡೇರಬೇಕು ಮತ್ತು ನಿವೃತ್ತಿ ಹೊಂದಿದ ಆಶಾ ಕಾರ್ಯಕರ್ತರಿಗೆ 5 ಲಕ್ಷ ಹಿಡಿಗಂಟನ್ನು ಕೊಡ್ಬೇಕಂತೇಳಿ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ. ನಮ್ಮನ್ನು ಪದೇ ಪದೇ ಬೀದಿಗೆ ಇಳಿಸದೆ ನೋಡ್ಕೋಬೇಕಂತೇಳಿ ಆಶಾ ಇವರು ಸರ್ಕಾರಕ್ಕೆ ನಾವು ಸವಾಲನ್ನು ಹಾಕಿದ್ದೀವಿ. ಈಗ ನಮ್ಮ ಬೇಡಿಕೆಯನ್ನು ಈಡೇರಲಿಲ್ಲ ಅಂದ್ರೆ ಮುಂದಿನ ದಿನದೊಳಗೆ ಯಾವ ರೀತಿ ಹೋರಾಟ ಮಾಡ್ತೀವಿ ಅಂತ ಈ ಸರ್ಕಾರಕ್ಕೂ ಊಹಿಸಿಕೊಳ್ಳದಂತೆನೇ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್. ಬಟ್ ಜಿಲ್ಲೆಯ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀವಿ. ಈಗ 3 ತಿಂಗಳಿಂದ ಪೇಮೆಂಟ್ ಆಗ್ತಾ ಇರಲಿಲ್ಲ. 3 ತಿಂಗಳು ಅಕ್ಟೋಬರ್ನಲ್ಲಿ THS sir ಆಗ್ಬೋದು, DHS sir ಆಗ್ಬೋದು ಕೂಡಿ ನಮ್ಮನ್ನು ಪೇಮೆಂಟ್ ಮಾಡಿದ್ರು. ಆದರೂ ಕಡಿಮೆ ರೀತಿಯಲ್ಲಿ ಪೇಮೆಂಟ್ ಬಂದಿದೆ, ಆದಷ್ಟು ಪೇಮೆಂಟ್ ಬಂದಿಲ್ಲ. ಇನ್ನು ಮತ್ತು ನವೆಂಬರಿಂದ ಪೇಮೆಂಟ್ ನಿಂತಿದೆ. ನವೆಂಬರ್ದಿಂದ ಪೇಮೆಂಟ್ ನಿಂತರು ಡಿಸೆಂಬರ್ ಒಳಗೆ ಹಾಕಿದ್ದಾರೆ. ಡಿಸೆಂಬರ್ದವ್ರು ನವೆಂಬರ್ ಡಿಸೆಂಬರ್ ಹಾಕಿದ್ವಿ ಅಂತ ಹೇಳಿದ್ರು. ಆದರೆ ನವೆಂಬರ್ ಪೇಮೆಂಟು ಡಿಸೆಂಬರ್ ಪೇಮೆಂಟು ಅಜಗಜಾಂತರ ವ್ಯತ್ಯಾಸವಿದೆ. ಅದನ್ನು ಕೂಡ ನಮ್ಮ DH ಆಫೀಸ್ನಲ್ಲಿ ಡಿಸ್ಟಿಕ್ನಲ್ಲಿ ಕುಂದುಕೊರತೆ ಸಭೆಯನ್ನು ಮಾಡಿಕೊಂಡು ಅದನ್ನು ಕ್ಲಿಯರ್ ಮಾಡಿಕೊಟ್ರೆ ಒಳ್ಳೆಯದಾಗುತ್ತೆ. ಅದು ಯಾಕೆ ಮಾಡಿದ್ರು ಅನ್ನೋದನ್ನು ನಾವು ಡಿಸ್ಟಿಕ್ ಮಂತ್ರಿ ಅವ್ರನ್ನ ಕೇಳಕ್ಕೆ ನಾವು ಅರ್ಹರದೀವಿ. ನಾವು ಮುಂದಿನ ದಿನದೊಳಗೆ ಮುಂದಿನ ವಾರ ನಮ್ಮನ್ನ ಏನು ನಾವು ಹೋರಾಟ ಬೇಡಿಕೆಯನ್ನು ಈಡೇರಿಸ್ತೀವಿ ಅಂತ ಹೇಳಿ ಮಾತುಕತೆಗೆ ಕರೆದಿದ್ದಾರೆ. ಆ ಮಾತುಕತೆಯಲ್ಲಿ ಏನು ನಿರ್ಣಯ ಆಗುತ್ತೆ, ಆ ನಿರ್ಣಯವನ್ನು ತಿಳ್ಕೊಂಡು ನಾವು ಯೂನಿಯನ್ ವತಿಯಿಂದ ಮುಂದಿನ ದಿನದೊಳಗೆ ಯಾವ ರೀತಿ ಹೋರಾಟ ಮಾಡಬೇಕು. ನಮ್ಮ ಬೇಡಿಕೆ ಈಡೇರಿತು ಅಂದರೆ ವಿಜಯೋತ್ಸವವನ್ನು ಮಾಡ್ತೀವಿ, ಈಡೇರಲಿಲ್ಲ ಅಂದ್ರೆ ನಾವು ಅಹೋರಾತ್ರಿ ಹೋರಾಟ ಏನು ಹೋರಾಟ ಮಾಡ್ತೀವಿ, ಎಂಥ ಥರ ಮಾಡ್ತೀವಿ ಅನ್ನೋದು ಊಹಿಸಿಕೊಳ್ಳಲಾಗದಂಥ ಹೋರಾಟವನ್ನು ಮಾಡೋಕೆ ಇಷ್ಟಪಡ್ತಾ ಇದ್ದೀವಿ.